ಹಲೋ ಫ್ರೆಂಡ್ಸ್, ನಾನು ಈ ದಿನ ಮಟನಲ್ಲಿ ಟೂ ಟೈಪ್ಸ್ ಮಾಡ್ತೀನಿ. ಒಂದು ಸಾಂಬಾರು ಮತ್ತು urida badu ಅಂತ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನೀಗ ಆಲ್ರೆಡಿ ಮಟನ್ ಚೆನ್ನಾಗಿ ತೊಳೆದು ಉಪ್ಪು, ಹುಳಿ, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ಬೇಯಲಿಕ್ಕಿಡ್ತೀನಿ. ಇದು ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಸುಂಡೋಗಬೇಕು. ಆವಾಗ ಇವಾಗ ಫ್ರೆಂಡ್ಸ್, ಅದು ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ಥರ ನೀರೆಲ್ಲ ಸುಂಡೋಗಬೇಕು. ಆವಾಗ ನಾನು ಮುಂದೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇದನ್ನ ನೆನೆಸಿಡಬೇಕು ಫ್ರೆಂಡ್ಸ್. ಇದನ್ನ ಚೆನ್ನಾಗಿ ತೊಳೆದು ಕನಿಷ್ಠ 1 ಅವರ್ ಆದ್ರೂ ಉಪ್ಪು, ಹುಳಿ ಮತ್ತು ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಖಾರ ಎಲ್ಲ ಆಮೇಲೆ ಸೇರಿಸ್ತೀನಿ, ಆವಾಗ ತೋರಿಸ್ತೀನಿ. ಇದು ಒಂದು ಸ್ವಲ್ಪ ವಾಟ್ರ್ ಇರಬಾರ್ದು, ಆ ಥರ ಮಾಡ್ತೀನಿ, ನಂತರ ತೋರಿಸ್ತೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಮಟನಲ್ಲಿ ಟೂ ಟೈಪ್ಸ್ ಮಾಡ್ತೀನಿ. ಒಂದು ಸಾಂಬಾರು ಮತ್ತು urida badu ಅಂತ.
ಉರ್ಬಾಡ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಡಿಸ್ಕ್ರಿಪ್ಷನಲ್ಲಿರುತ್ತೆ ನೋಡಿ.
ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನೀಗ ಆಲ್ರೆಡಿ ಮಟನ್ ಚೆನ್ನಾಗಿ ತೊಳೆದು ಉಪ್ಪು, ಹುಳಿ, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ಬೇಯಲಿಕ್ಕಿಡ್ತೀನಿ. ಇದು ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಸುಂಡೋಗಬೇಕು. ಫ್ರೆಂಡ್ಸ್ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ಇದನ್ನು ಈಗ ಹಿಂಗೆ ಈ ಥರ ಬೆಂದಿರೋದನ್ನ ಫ್ರೆಂಡ್ಸ್, ಇದನ್ನು ಈ ಥರ ಬೆಂದ ಮೇಲೆ ಇದನ್ನು ಸ್ವಲ್ಪ ತಗೋತೀನಿ. ಇದರಲ್ಲಿ ಇನ್ನೊಂದು ಟೈಪ್ಸ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ಇದೇ ಫ್ರೆಂಡ್ಸ್ urida badu ಅಂದರೆ ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಬೆಂದ ಮೇಲೆ ಮಾಡಬೇಕು ಅದನ್ನ, ಇಲ್ಲಾಂದರೆ ಅದು ಚೆನ್ನಾಗಾಗೋದಿಲ್ಲ.
ಇವಾಗ ಫ್ರೆಂಡ್ಸ್, ನಾನು ಮಿಕ್ಸಿನಲ್ಲಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಗಸಗಸೆ ಮತ್ತು 1-2 ಸ್ಪೂನ್ ಕಡಲೆ, ಅರ್ಧ ಹೋಳು ತೆಂಗಿನಕಾಯಿ, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು ಇದಿಷ್ಟನ್ನು ಹಾಕಿ ರುಬ್ತಾಯಿದ್ದೀನಿ. ಇವಾಗ ನೋಡಿ, ಇದನ್ನು ನಾನು ರುಬ್ಬಿದ್ದೀನಿ. ಇದಕ್ಕೆ ನಾನು 2 ಟೊಮೆಟೊನ ಸೇರಿಸ್ತಾ ಇದ್ದೀನಿ. 2 ಟೊಮೆಟೊ ಸೇರಿಸಿದ್ದೀನಿ. ಇದನ್ನು ಸಹ ರುಬ್ಕೋತೀನಿ. ಇವಾಗ ನೋಡಿ, ರುಬ್ಕೊಂಡೆ ರೆಡಿಯಾಗಿದೆ. ಈ ಮಸಾಲೆನ ಇವಾಗ ಸೇರಿಸ್ತೀನಿ. ಮಟನ್ ಖಾರದ ಪುಡಿ, ಮಟನ್ ಸಾರು ಮಾಡ್ಕೊತೀವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದು ಆಯಿತು. 2 ವಿಸಲ್ ಬರಲಿ, ನಂತರ ತೋರಿಸ್ತೀನಿ. ರೆಡಿ ಆಯಿತು ಫ್ರೆಂಡ್ಸ್. ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಮಟನ್ ಸಾರು ಮಾಡಿದ್ದೀನಿ ಮುದ್ದೆಗೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.